ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಲವಣಾಸುರನ ವಧೆ ಎಂಬ 69ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಶತ್ರುಘ್ನನು ಚ್ಯವನ ಮಹರ್ಷಿಗಳಿಂದ ಹಿಂದೊಮ್ಮೆ ಲವಣಾಸುರನು ಶೂಲವನ್ನು ಪ್ರಯೋಗಿಸಿ ಮಾಂಧಾತನನ್ನು ಕೊಂದುದು ಹಾಗೂ ಆ ಲವಣಾಸುರನ ಶೂಲದ ವೃತ್ತಾಂತವನ್ನು ಶ್ರೀರಾಮನಿಂದಲೂ ತಿಳಿದವನಾಗಿ ಆತನು ಶೂಲವನ್ನು ಧರಿಸದಿರುವಾಗಲೇ ಆತನೊಡನೆ ಯುದ್ಧ ಮಾಡಬೇಕೆಂಬ ಅಪೇಕ್ಷೆಯಿಂದ ಆತನ ರಾಜ್ಯದ ಹೆಬ್ಬಾಗಿಲನ್ನು ಅಡ್ಡಗಟ್ಟಿ ಲವಣಾಸುರನಿಗೆ ರಾಜ್ಯದ ಒಳಗೆ ಹೋಗಲಿಕ್ಕೆ ಬಿಡದೆ ಆತ ಹೊರಗೆ ಆಹಾರಾರ್ಥವಾಗಿ ಹೋಗಿ ಹಿಂತಿರುಗುವ ಸಮಯದಲ್ಲಿ ಅಡ್ಡಗಟ್ಟಿ ಯುದ್ಧಕ್ಕೆ ಆಹ್ವಾನಿಸಿದ್ದಾನೆ. ಆತನು ತನ್ನ ಆಯುಧವನ್ನು ತೆಗೆದುಕೊಂಡು ಬರುವೆನೆಂದು ತಿಳಿಸಿದರೂ ಕೂಡ ಅದಕ್ಕೆ ಶತ್ರುಘ್ನನು ಅವಕಾಶವನ್ನೇ ಕೊಡಲಿಲ್ಲ. ಮಹಾತ್ಮನಾದ ಶತ್ರುಘ್ನನ ವಾಕ್ಯವನ್ನು ಕೇಳಿ ಲವಣಾಸುರನು ತೀವ್ರವಾದ ಕೋಪವನ್ನು ಹೊಂದಿ ನಿಲ್ಲು ನಿಲ್ಲೆಂದು ನುಡಿಯುತ್ತಾ ಕೈಯಿಂದ ಕೈಯನ್ನು ಹಿಸುಕುತ್ತಾ ಹಲ್ಲುಗಳನ್ನು ಕಟಕಟ ಎಂದು ಕಡಿಯುತ್ತಾ ರಘುಶಾರ್ದೂಲನಾದ ಶತ್ರುಘ್ನನನ್ನು ಸಮರಕ್ಕೆ ಕರೆದನು. ಶತ್ರುಘ್ನನು ಲವಣಾಸುರನನ್ನು ನೋಡಿ, ಎಲೈ ಲವಣಾಸುರ, ನಾನು ಶತ್ರುಘ್ನನೆಂದು ವ್ಯರ್ಥವಾಗಿ ಹೆಸರುಳ್ಳವನಲ್ಲ. ಮೊದಲು ಅನೇಕ ಮಂದಿ ನಿನ್ನಿಂದ ಜಯಿಸಲ್ಪಟ್ಟರು. ಈಗ ನೀನು ನನ್ನ ಬಾಣ ಪ್ರಯೋಗದಿಂದ ಹತನಾಗಿ ಯಮಲೋಕವನ್ನೈದು. ಈಗ ಸಮಸ್ತ ಋಷಿಗಳು ನನ್ನಿಂದ ಹತನಾಗುವ ನಿನ್ನನ್ನು ನೋಡಿ, ಪೂರ್ವದಲ್ಲಿ ರಾವಣ ವಧೆಯನ್ನು ನೋಡಿ ಸಕಲ ದೇವತೆಗಳು ಸಂತೋಷಪಟ್ಟ ಹಾಗೆ ಸಂತೋಷ ಪಡುವರು. ನೀನು ನನ್ನ ಬಾಣದಿಂದ ಹತನಾಗಿ ಭೂಮಿಯಲ್ಲಿ ಬಿದ್ದ ಮೇಲೆ ನಿನ್ನ ರಾಜ್ಯಗಳೆಲ್ಲವೂ ಕ್ಷೇಮವನ್ನು ಪಡೆಯುವವು. ಈಗ ನನ್ನ ಬಿಲ್ಲಿನಿಂದ ಹೊರಡುವ ಬಾಣವು ವಜ್ರ ಸಮಾನವಾದ ಮುಖವುಳ್ಳದ್ದಾಗಿ ನಿನ್ನ ಹೃದಯವನ್ನು ಸೂರ್ಯ ಕಿರಣಗಳು ಪದ್ಮವನ್ನು ಪ್ರವೇಶಿಸುವ ಹಾಗೆ ಪ್ರವೇಶಿಸುವುದು ಎಂದು ನುಡಿದನು. ಬಳಿಕ ಲವಣಾಸುರನು ಕೋಪದಿಂದ ಒಂದು ವೃಕ್ಷವನ್ನು ತೆಗೆದುಕೊಂಡು ಶತ್ರುಘ್ನನ ಮೇಲೆ ಪ್ರಯೋಗಿಸಲು ಆತನು ಆ ವೃಕ್ಷವನ್ನು ನೂರಾರು ತುಂಡಾಗಿ ಭೇದಿಸಿದನು. ಆ ವೃಕ್ಷವು ವ್ಯರ್ಥವಾದದ್ದನ್ನು ನೋಡಿ ಲವಣಾಸುರನು ಮತ್ತು ಇನ್ನಷ್ಟು ವೃಕ್ಷಗಳನ್ನು ಶತ್ರುಘ್ನನ ಮೇಲೆ ಪ್ರಯೋಗಿಸಲು ಆತನು ತನ್ನ ಮೇಲೆ ಬಹುವಿಧವಾದ ವೃಕ್ಷಗಳು ಪರಂಪರೆಯಾಗಿ ಬರುವುದನ್ನು ನೋಡಿ ಒಂದೊಂದು ವೃಕ್ಷವನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ 1, 2, 3, 4 ಬಾಣಗಳಿಂದ ಭೇದಿಸಿ ಛೇದಿಸಿ ಬಾಣಗಳ ಮಳೆಯನ್ನು ಆ ರಾಕ್ಷಸನ ಮೇಲೆ ಕರೆದನು. ಎಷ್ಟು ಬಾಣಗಳನ್ನು ಪ್ರಯೋಗ ಮಾಡಿದರೂ ರಾಕ್ಷಸೇಶ್ವರನಾದ ಲವಣಾಸುರನು ಕಂಗೆಡದೆ ನಗುತ್ತಾ ಮತ್ತೊಂದು ವೃಕ್ಷವನ್ನು ಶತ್ರುಘ್ನನ ಶಿರಸ್ಸಿನಲ್ಲಿ ಪ್ರಯೋಗಿಸಲು ಆತನು ಕಂಗೆಟ್ಟು ಗಾಯಪಟ್ಟು ಶರೀರವುಳ್ಳವನಾಗಿ ಮೂರ್ಛಿತನಾಗಿ ಬಿದ್ದನು.
ಈ ಸಮಯದಲ್ಲಿ ಋಷಿಗಳು, ದೇವತೆಗಳು, ಗಂಧರ್ವರು, ಅಪ್ಸರಸ್ಸುಗಳು ಹಾ ಹಾ ಎಂದು ಕೂಗುತ್ತಿದ್ದರು. ಲವಣಾಸುರನು ಶತ್ರುಘ್ನನು ಹತನಾದನೆಂದೆಣಿಸಿ ತನ್ನ ಗೃಹವನ್ನು ಪ್ರವೇಶ ಮಾಡದೆಯೂ ಶೂಲವನ್ನು ತೆಗೆದುಕೊಳ್ಳದೆಯೂ ತಾನು ಭೂಮಿಯ ಮೇಲಿದ್ದ ಮೃಗಗಳ ಮಾಂಸವನ್ನು ಭಕ್ಷಿಸುತ್ತಿದ್ದನು. ಆ ಸಮಯದಲ್ಲಿ ಶತ್ರುಘ್ನನು ಪ್ರಜ್ಞೆಯನ್ನು ಹೊಂದಿ ಯುಗಾಂತ ಕಾಲದಲ್ಲಿ ಜ್ವಲಿಸುವ ಅಗ್ನಿಯ ಪ್ರಕಾರದಲ್ಲಿ ಪ್ರಜ್ವಲಿಸುವ ಶ್ರೀರಾಮನಿಂದ ಕೊಡಲ್ಪಟ್ಟ ಅಸ್ತ್ರವನ್ನು ಬಿಲ್ಲಿಗೆ ಹೂಡಿದನು. ಆ ಬಾಣವನ್ನು ನೋಡಿ ಸಮಸ್ತ ಪ್ರಾಣಿಗಳು ಕಂಗೆಟ್ಟು ಭಯವನ್ನೈದಿದವು. ದೇವತೆಗಳು, ಗಂಧರ್ವರು, ಮುನಿಗಳು, ಅಪ್ಸರಸ್ಸುಗಳು ಭಯದಿಂದ ಕಂಗೆಟ್ಟು ಸ್ವಸ್ಥ ಚಿತ್ತವಿಲ್ಲದೆ ಸರ್ವಲೋಕ ಪಿತಾಮಹನಾದ ಬ್ರಹ್ಮದೇವನ ಸಮೀಪವನ್ನೈದಿ, ಸ್ವಾಮಿ, ಜಗತ್ತೆಲ್ಲವೂ ಪ್ರಳಯವಾಗುವ ಪ್ರಕಾರದಲ್ಲಿದೆ, ಈ ಬಾಣದ ಮಹಿಮೆ ಏನು ಎಂದು ಕೇಳಿದರು. ಆಗ ಬ್ರಹ್ಮದೇವನು, ಎಲೈ ದೇವತೆಗಳಿರ, ಇದು ಪೂರ್ವದಲ್ಲಿ ನಾರಾಯಣನಿಂದ ಮಧುಕೈಟಭರ ಸಂಹಾರಾರ್ಥವಾಗಿ ಸೃಷ್ಟಿಸಲ್ಪಟ್ಟ ಕಾರಣ ವಿಷ್ಣುವಿನ ತೇಜಸ್ಸಿನಿಂದ ಸಮನ್ವಿತವಾಗಿದೆ. ನೀವೆಲ್ಲರೂ ಎಲ್ಲಿಂದ ಹೋಗಿ ಮಹಾತ್ಮನಾದ ಶತ್ರುಘ್ನನಿಂದ ವಧಿಸಲ್ಪಡುವ ಲವಣಾಸುರನನ್ನು ನೋಡಿ ಎಂದು ನುಡಿದನು. ಬ್ರಹ್ಮದೇವನು ಹೇಳಿದ ರಮಣೀಯವಾದ ಮಾತನ್ನು ಕೇಳಿ ಸಮಸ್ತ ದೇವತೆಗಳು ಮಧುಪುರಿಯ ಸಮೀಪವನ್ನು ಸೇರಿ ಶತ್ರುಘ್ನನ ಕೈಯಲ್ಲಿ ಧರಿಸಲ್ಪಟ್ಟು ಪ್ರಳಯ ಕಾಲಾಗ್ನಿಯ ಪ್ರಕಾರದಲ್ಲಿದ್ದ ಪ್ರಜ್ವಲಿಸುತ್ತಿದ್ದ ಆ ಬಾಣವನ್ನು ಕಂಡು ಆಕಾಶವನ್ನು ಆಶ್ರಯಿಸಿಕೊಂಡು ನೋಡುತ್ತಿದ್ದರು. ಶತ್ರುಘ್ನನು ಸಿಂಹನಾದವನ್ನು ಮಾಡಿ ತನ್ನ ಮುಂದುಗಡೆಯಲ್ಲಿದ್ದ ಲವಣಾಸುರನನ್ನು ಕುರಿತು ಯುದ್ಧಕ್ಕೆ ಕರೆದನು. ಆತನು ಕೋಪದಿಂದ ಎದ್ದು ಬಂದು ನಿಲ್ಲಲು ಶತ್ರುಘ್ನನು ತನ್ನ ಬಿಲ್ಲನ್ನು ಆಕರ್ಣಾಂತವಾಗಿ ಸೆಳೆದು ಲವಣಾಸುರನ ಉರಸ್ಥಾನವನ್ನು, ಅಂದರೆ ಆತನ ಎದೆಯ ಭಾಗವನ್ನು ಗುರಿ ಮಾಡಿ ಆ ಬಾಣವನ್ನು ಪ್ರಯೋಗಿಸಿದನು. ಆ ಬಾಣವು ಲವಣಾಸುರನ ಎದೆಯನ್ನು ಭೇದಿಸಿ ಸಮಸ್ತರು ಜಯ ಜಯ ಎಂದು ಪೂಜಿಸುತ್ತಿರಲು ಪುನಃ ಶತ್ರುಘ್ನನ ಕೈಯನ್ನು ಬಂದು ಸೇರಿತು. ಆಮೇಲೆ ದೇವತೆಗಳು ಋಷಿಗಳು ಸಂತೋಷ ಪಡುವ ಹಾಗೆ ಶತ್ರುಘ್ನನ ಬಾಣದಿಂದ ಛೇದಿಸಲ್ಪಟ್ಟ ಲವಣಾಸುರನು ವಜ್ರಾಯುಧದಿಂದ ಛೇದಿಸಲ್ಪಟ್ಟ ಪರ್ವತದಂತೆ ಭೂಮಿಯ ಮೇಲೆ ಬಿದ್ದನು. ಆ ಸಮಯದಲ್ಲಿ ಆತನ ವಶದಲ್ಲಿದ್ದ ರುದ್ರದತ್ತವಾದ ಶೂಲವು ಸಮಸ್ತರು ನೋಡುತ್ತಿರಲು ರುದ್ರನ ಸಮೀಪವನ್ನೈದಿತು. ಆಮೇಲೆ ದೇವತೆಗಳು, ಋಷಿಗಳು, ಪನ್ನಗರು ಆಕಾಶ ಮಾರ್ಗದಲ್ಲಿದ್ದುಕೊಂಡು ಜಯ ಜಯ ಎಂದು ಕೊಂಡಾಡಿದರು. ಈ ಪ್ರಕಾರದಲ್ಲಿ ಶತ್ರುಘ್ನನು ಮಧುಪುರಿಯಲ್ಲಿ ಲವಣಾಸುರನನ್ನು ವಧಿಸಿ ಸಮಸ್ತರಿಂದಲೂ ಸ್ತೋತ್ರ ಮಾಡಲ್ಪಟ್ಟು ಸಂತೋಷದಿಂದಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.